naxal ಚಳವಳಿ ಹುಟ್ಟಲಿಕ್ಕೆ ಕಾರಣ ಈ ಆಳು ವರ್ಗನೇ ಕಾರಣ ಹೊರತು ಬೇರೆ ಅಲ್ಲ. ನಕ್ಸಲೈಟ್ರನ್ನ ನೀವು ನಿರ್ಮೂಲನೆ ಮಾಡ್ತೀವಿ ಅಂತ ಏನೋ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೇಳಿಕೆ, ಅವರು ನಕ್ಸಲೈಟ್ರನ್ನ ನಿರ್ಮೂಲನೆ ಮಾಡ್ತೀವಿ ಅಂತ ಆದರೆ ಈ ದೇಶದ ಬಡತನ, ಹಸಿವು, ಜಾತಿವತೆ, ಶೋಷಣೆಗಳನ್ನು ಫಸ್ಟು ನಿರ್ಮೂಲನೆ ಮಾಡಬೇಕು. ಅದರಿಂದ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಮೋದಿಯ ಕನಸದು. ನಕ್
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಒಂದಷ್ಟು ಜನ ನಕ್ಸಲೈಟ್ಸು ಮುಖ್ಯ ವಾಹಿನಿಗೆ ಬಂದರು. ಅವಾಗ ಇದ್ದಂಥದ್ದು ಇದೇ ಗೌರ್ಮೆಂಟು, ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಿದ್ದರಾಮಯ್ಯನವರು ಆವಾಗಲೂ ಕೂಡ ಸಿ ಎಂ ಆಗಿದ್ರು. ಅವರ ಬದುಕು ಹೇಗಿದೆ, ಯಾವ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಅವ್ರಿಗೆ ಒದಗಿಸಲಾಗಿದೆ? ಜನವರಿ ಎಂಟನೇ ತಾರೀಕು ಒಂದಷ್ಟು ಜನ ನಕ್ಸಲೈಟ್ಸ್ಗಳು ಮತ್ತೆ ಮುಖ್ಯವಾಹಿನಿಗೆ ಕರೆಸ್ಕೊಂಡಿದೆ ಕಾಂಗ್ರೆಸ್ ಸರ್ಕಾರ. ಅವ್ರ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ತನ್ನ ಹೋರಾಟವನ್ನು ನಿಲ್ಲಿಸಿ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಪಿ I M ಎಲ್ನ executive committee member ಇವತ್ತು ನಿರ್ವಾಣಪ್ಪ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್. ಸರ್, ಈಗ ಆರು ಜನ ನಕ್ಸಲೈಟ್ಸ್ಗಳು ಕಾಡಲ್ಲಿ ಇದ್ದಂಥದ್ದು, ಮತ್ತು ಇವಾಗ ಅವರು ಮುಖ್ಯವಾಹಿನಿಗೆ ಬಂದಿದ್ದಾರೆ. ಸತತ ಇಪ್ಪತ್ತೈದು ವರ್ಷಗಳ ಅವರ ಹೋರಾಟ ಏನಿತ್ತು ಅದನ್ನು ಬಿಟ್ಟು ಇವಾಗ ಮುಖ್ಯಮಂತ್ರಿಗಳ ಎದುರಿಗೆ ಶರಣಾಗಿದ್ದಾರೆ ಸರ್. ಅವ್ರಿಗೆ ಯಾವ ರೀತಿಯ ಮೂಲಭೂತ ಸವಲತ್ತುಗಳನ್ನ ಯಾವ ರೀತಿ ಒದಗಿಸ್ಬೇಕು, ಅದಕ್ಕೆ ನೀವು ಏನು ಹೇಳ್ತೀರಾ ಸರ್?
ಏನು naxal ಚಳವಳಿಯಲ್ಲಿ ಗುರುತಿಸ್ಕೊಂಡು ಹೋರಾಟ ಮಾಡ್ತಿದ್ದಂಥ ಆರು ಜನ ಸಂಗಾತಿಗಳು ಇವತ್ತು ಜನರ ಮಧ್ಯೆ ಬಂದಿದ್ದಾರೆ. ಅದು ಮುಖ್ಯವಾಹಿನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಆದರೆ ಇಲ್ಲಿ ಜನರ ಮಧ್ಯೆ ಬಂದಿದ್ದಾರೆ. ಹಿಂದಿನ ಸರ್ಕಾರನೂ ಕೂಡ ಸಿದ್ದರಾಮಯ್ಯ ಅವರಿದ್ದಾಗ, ಸಿದ್ದರಾಮಯ್ಯನ ಸರ್ಕಾರ ಇದ್ದಾಗ naxal ಪ್ಯಾಕೇಜ್ ಅಡಿನಲ್ಲಿ ಆವಾಗಲೂ ಸಿರಿಮನೆ ನಾಗರಾಜು, ನೂರ್ ಶ್ರೀಧರ್ ಮತ್ತು ಅವ್ರದ್ದೊಂದು ತಂಡ ಬಂತು. ಆ ತ ಅವ್ರನ್ನ ಹೊರತರಲಿಕ್ಕೆ ಪ್ರಗತಿಪರ ಚಳವಳಿಗಾರರ ಕಾ ಮುಖ್ಯ ಕಾರಣ. ಅದರಲ್ಲಿ ಎ ಕೆ ಸುಬ್ಬಯ್ಯನವರಿರ್ಬೋದು, ಎಚ್ ಎಸ್ ದೊರೆಸ್ವಾಮಿ ಅವರಿರ್ಬೋದು, ಗೌರಿ ಅವರಿರ್ಬೋದು, ಇವರೆಲ್ಲ ಅವರು ಕಾಡಿನಲ್ಲಿ ಇರಬಾರ್ದು, ಹೊರಗೆ ಬಂದು ಜನರ ಮಧ್ಯೆ ಅವ್ರ ಹೋರಾಟಗಳೇನಿತ್ತು ಜನಸಾಮಾನ್ಯರ ಮಧ್ಯೆ ಜಾಗೃತಿಗೊಳಿಸ್ತಾ ಅವ್ರು ಮಾಡಬೇಕು. ಅವರು ಎಲ್ಲೋ ಒಂದು ಕಡೆ ಕಾರ ಕಾಡಲ್ಲಿ ಇದ್ಕೊಂಡು ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡುವಾಗ ಯಾರೋ ಒಂದು ಹತ್ತು ಇಪ್ಪತ್ತು ಜನ ಸಶಸ್ತ್ರಗಳನ್ನ ಇಟ್ಕೊಂಡು ಇಟ್ಕೊಂಡು ಕಾಡಿನಲ್ಲಿ ಕೂತ್ಕೊಂಡು ವ್ಯವಸ್ಥೆಯನ್ನು ಬದಲಾಯಿಸ್ತೀವಿ ಅಂತ ಏನು ಹೋರಾಟ ಮಾಡ್ತಾಯಿದ್ರು. ಆದರೆ ಅವರು ಅವ್ರ ಉದ್ದೇಶ ತಪ್ಪಲ್ಲ. ಆದರೆ ಅವ್ರ ಉದ್ದೇಶ ಕರೆಕ್ಟಾಗಿದ್ರೂ ಅವ್ರು ಹಾಕ್ಕೊಂಡಂಥ ಮಾರ್ಗ, ಅವ್ರು ಹೋಗ್ತಿದ್ದಂಥ ಮಾರ್ಗ ಅಷ್ಟೊಂದು ಸರಿ ಇಲ್ಲ, ಅದು ಜನರಿಗೆ ಮುಟ್ಟೋದಿಲ್ಲ ಅನ್ನೋ ಒಂದು ಕಾರಣದ ಮೇಲೆ ಈ ಈ ಪ್ರಗತಿಪರ ಚಿಂತಕರೆಲ್ಲರೂ ಅವ್ರು ಅನಾವಶ್ಯಕವಾಗಿ ಏನು ಹ ಸಾವಾಗಬಾರ್ದು, ಸಾವು ನೋವುಗಳಾಗಬಾರ್ದು, ಆ ಹೋರಾಟಗಾರರು ಜೀವಂತವಾಗಿರಬೇಕು ಅಂತ ಹೇಳಿ ನಮ್ಮ ಹಿರಿಯರು ತಗ ನಿರ್ಧಾರ ತಗೊಂಡು ಸಿದ್ದರಾಮಯ್ಯ ಅವರ ಸರ್ಕಾರದ ಜೊತೆಗೆ ಚರ್ಚೆ ಮಾಡಿ ಹಿಂದೆ ಒಂದು ತಂಡ ಹೊರಗೆ ಬಂದರು.
ಅವರಿಗೆ naxal ಪ್ಯಾಕೇಜ್ ಅಡಿನಲ್ಲಿ ಅವರಿಗೆ ಭೂಮಿ ಮತ್ತು ಅವರಿಗೆ ಹಣ ಮತ್ತು ಅವ್ರ ಮೇಲಿರೋಂಥ ಕೇಸ್ಗಳೆಲ್ಲನೂ ವಾಪಸ್ ತೆಗಿಬೇಕು ಅಂತ ಹೇಳಿ ಒಂದು ಕೆಲವು ಷರತ್ತುಬದ್ಧ ಮೇಲೆ ಅವ್ರನ್ನ ಹೊರಗೆ ತಂದರು. ಆದರೆ ಸಮಂಜಸವಾದ ಪ್ಯಾಕೇಜ್ ಆಗಿರಲಿ, ಸಮಂಜಸವಾದ ಅವರ ಬೇಡಿಕೆಗಳಾಗಿರಲಿ ಇವತ್ತು ಕೂಡ ಸರ್ಕಾರ ಈಡೇರಿಸಿಲ್ಲ ಈಡೇರಿಸಿಲ್ಲ ಅವ್ರು ಏನು ಒಳಗಡೆ ಇದ್ದು ಹೋರಾಟ ಮಾಡ್ತಿದ್ರು, ಈಗ ಹೊರಗಡೆ ಇದು ಹೊರಗಡೆ ಬಂದು ಅದೇ ವಿಷಯನ ಮುಂದಿಟ್ಕೊಂಡು ಹೋರಾಟ ಮಾಡ್ತಿದ್ದಾರೆ, ಜನರ ಮಧ್ಯೆ ನಿಂತ್ಕೊಂಡು ಹೋರಾಟ ಮಾಡ್ತಿದ್ದಾರೆ.
ಇದುವರೆಗೂ ಈಡೇರಿಸಿಲ್ಲ. ಹೋರಾಟ ಮಾಡ್ತಿದ್ರು.
ಈ ನಿನ್ನೆ ಏನು ಆರು ಜನ naxal ಸಂಗಾತಿಗಳು ಹೊರಗೆ ಬಂದಿದ್ದಾರೆ, ಏನು ಜನರ ಮಧ್ಯೆ ಬಂದಿದ್ದಾರೆ, ಅವರು ಸುಮಾರು ಹದಿನೆಂಟು ಭಾಳ ಪ್ರಮುಖವಾದ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಎರಡು ತಿಂಗಳ ಹಿಂದೆ ಹೆಬ್ರಿಯಲ್ಲಿ ವಿಕ್ರಮ್ ಗೌಡನ್ನ ಇವರು ಹತ್ಯೆ ಮಾಡಿದರು ಸರ್ಕಾರ.
ವಿಕ್ ವಿಕ್ರಮ್ ಗೌಡ್ರು
ಅದನ್ನು ಕೂಡ ಕೇಸ್ ತನಿಖೆ ನಡೆಸಬೇಕು ಅಂತ ಹೇಳ್ತಾ, ಮತ್ತು ಜನರ ಮೂಲಭೂತ ಸಮಸ್ಯೆಗಳು, ಆಮೇಲೆ ಕಾರ್ಮಿಕರ, ರೈತರ, ಆದಿವಾಸಿಗಳ ಮೂಲಭೂತ ಸಮಸ್ಯೆಗಳು, ಅವರ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಹದಿನೆಂಟು ಬೇಡಿಕೆಗಳನ್ನ ಇಟ್ಟು ಅವರು ಹೊರಗೆ ಬಂದಿದ್ದಾರೆ. ಅದು ಸ್ವಾಗತಾರ್ಹ. ಆದರೆ ಸರ್ಕಾರ ಅವರ ಬೇಡಿಕೆಗಳನ್ನು ಕಟ್ಟುನಿಟ್ಟಾಗಿ ಅವನ್ನು ಈಡೇರಿಸೋದ್ರ ಜೊತೆಗೆ ಆ ಸಂಗಾತಿಗಳು ಏನು ಹಲವಾರು ವರ್ಷಗಳ ಕಾಲ ಕಾಡೊಳಗಡೆ ಎಲ್ಲ ತನ್ನ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನು, ತನ್ನ ಜೀವನವನ್ನು ಪಣಕ್ಕಿಟ್ಟು ಆ ಕಾಡಲ್ಲಿ ಖಾರದ ಪುಡಿ ಅನ್ನ ಕಲ್ಸ್ಕೊಂಡು ತಿಂದು, ಗೆಡ್ಡೆ ಗೆಣಸು ತಿಂದು, ಮೈಕೈಯೆಲ್ಲ ಗಾಯ ಮಾಡಿಕೊಂಡು, ನಿದ್ರೆ ನೀರಡಿಕೆಯನ್ನು ಬಿಟ್ಟು ಕಷ್ಟಪಡ್ತಾ ಇದ್ದು, ಏನು ಜನರಿಗೆ ಅವರ ಜನರಿಗೆ ಏನು ಮಾಡಬೇಕು, ಸಮಾಜ ಹೆಂಗೆ ಬದಲಾಗಬೇಕು, ಸಮಾಜಕ್ಕೆ ಏನು ಬೇಕು ಜನರಿಗೆ ಅಂತ ಅವರು ಕನಸು ಕಂಡಿದ್ರು. ಆ ಕನಸನ್ನು ಈ ಏನು ಹೊರಗೆ ಬಂದ ಮೇಲೆ ಸರ್ಕಾರ ಸಮಂಜಸ ಸಮಂಜಸವಾಗಿ ಈಡೇರಿಸಿದ್ರೆ ನಿಜವಾಗಲೂ ಅವರ ಹೋರಾಟಕ್ಕೆ ಗೌರವ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬಂದು ಹತ್ತರೊಳಗೆ ಹನ್ನೊಂದು ಅಂತೇಳಿ ಮತ್ತೆ ಅವ್ರನ್ನ ಯಥಾಸ್ಥಿತಿಯಾಗಿ ಅವ್ರ ಬೇಡಿಕೆಗಳನ್ನು ಕೈ ಬಿಟ್ಟು ಮತ್ತೆ ಯಥಾಸ್ಥಿತಿಯಾಗಿ ಆದರೆ ಅವರು ಇಷ್ಟು ಗಂಟೆ ಕಷ್ಟಪಟ್ಟಿದ್ದು ಕಷ್ಟಕ್ಕೆ ಯಾವುದೇ ಬೆಲೆ ಸಿಗೋದಿಲ್ಲ ಅಂತ ನಾನು ಅನ್ಸ್ ಅಂದ್ಕೊಂಡಿದ್ದೀನಿ.
ಅಂದ್ರೆ ಅವ್ರು ವಾಪಸ್ ಬಂದು ಇವ್ರು ಕರ್ಕೊಬಂದು ಏನು ಪ್ರಯೋಜನ ಆಗಲ್ಲ ಆಗಲ್ಲ ಅಂತ,
ಕರ್ಕೊಬಂದು ಪ್ರಯೋಜನ ಆಗಲ್ಲ, ಅವರು ಇಷ್ಟು ಗಂಟೆ ಕಷ್ಟಪಟ್ಟಿದ್ದಕ್ಕೂ ಪ್ರಯೋಜನ ಆಗಲ್ಲ.
ಪ್ರಯೋಜನ ಸಿಗಲ್ಲ ಅಂತ.
ಅದೇ ಬಿ ಜೆ ಪಿ ಸರ್ಕಾರ ಆಗಿದ್ದರೆ ಅವ್ರನ್ನ ಇಷ್ಟೊತ್ತಿಗೆ ಹತ್ಯೆ ಮಾಡ್ತಿತ್ತು, ಅವ್ರನ್ನ ಹತ್ಯೆ ಮಾಡುವ ಪ್ಲ್ಯಾನ್ನಲ್ಲೇ ಇತ್ತು ಬಿ ಜೆ ಪಿ ಸರ್ಕಾರ.
ಹ್ಮ್ ಈ ಈ ಯಾವ ಆಧಾರದ ಮೇಲೆ ಹೇಳ್ತೀರಾ ಸರ್ ಬಿಜೆಪಿ ಸರ್ಕಾರ ಇದ್ದಿದ್ರೆ ಅವ್ರನ್ನ ಹತ್ಯೆ ಮಾಡ್ತಾ ಇತ್ತು ಅಂತ?
ಇವತ್ತು ಇಲ್ಲ, ಈಗ ಬಿ ಜೆ ಪಿ ಸರ್ಕಾರ ಛತ್ತೀಸ್ಗಢದಲ್ಲಿ, ಜಾರ್ಖಂಡದಲ್ಲಿ, ಇವತ್ತು ಛತ್ತೀಸ್ಗಢದ ಬಸ್ತಾರ್ ಮತ್ತು ಅಲ್ಲಿ ಆ ಭಾಗದಲ್ಲಿ ಇವತ್ತು ಹತ್ಯೆಗಳು ದಿನ ದಿನಕ್ಕೂ ಆದಿವಾಸಿಗಳನ್ನು ಹತ್ಯೆಗಳು ಮಾಡ್ತಿರ್ತಕ್ಕಂಥದ್ದು ನಾವು ಪೇಪರ್ನಲ್ಲಿ ನೋಡ್ತಿದ್ವಿ, ಟಿ ವಿನಲ್ಲಿ ನೋಡ್ತಿದ್ವಿ. ಆದರೆ ನಿಮ್ಮ ಸಮಸ್ಯೆಗಳೇನು ಅಂತ ಕೇಳಬೇಕಲ್ಲ, ಈ ಜನಕ್ಕೆ ಮೂಲಭೂತ ಸಮಸ್ಯೆಗಳಿಗೋಸ್ಕರ ಈ ಹೋರಾಟಕ್ಕೆ ಇಳಿದಿರೋರು ಅವರು. ಅವ್ರು ಹೋರಾಟಕ್ಕೆ ಇಳಿದ ಮಾರ್ಗಗಳು ತಪ್ಪಿರ್ಬೋದು, ಹೋರಾಟಕ್ಕಂದ್ರೆ ಅವ್ರು ಅವ್ರು ತಗೊಂಡಂಥ ಮಾರ್ಗಗಳು ತಪ್ಪಿರ್ಬೋದು, ಅವ್ರ ಉದ್ದೇಶ ಕರೆಕ್ಟಾಗಿ. ಈ ನಮ್ಮ ಏನು ಹೋರಾಟಗಾರರು ಅವ್ರು ಏನು ಸಂಪಾದನೆ ಮಾಡಿಲ್ಲ, ಅವ್ರ ಜೀವನವನ್ನು ಕಳ್ಕೊಂಡಿದ್ದಾರೆ, ಅವರು ತ್ಯಾಗಮಯಗಳು.
ಜನಕ್ಕಾಗಿ, ಸಮಾಜಕ್ಕಾಗಿ, ಸಮಾಜ ಸಮ ಸಮಾಜಕ್ಕಾಗಿ ಅವ್ರ ಅವ್ರನ್ನ ಅವರು ಏನು ಅವ್ರು ಅರ್ಪಿಸ್ಕೊಂಡಿರ್ತಕ್ಕಂಥ ಸಂಗಾತಿಗಳವರು. ಅವ್ರ ಕನಸುಗಳು ಈಡೇರಬೇಕು. ನಾವು ಕೂಡ ನಲವತ್ತು ನಲವತ್ತೈದು ವರ್ಷಗಳಿಂದ ಚಳವಳಿ ಮಾಡ್ತಿರೋರು. ನಮ್ಮ ಉದ್ದೇಶಗಳು ಅದೇ. ಸಂವಿಧಾನದಲ್ಲಿ ನಮಗೆಲ್ಲ ಹೋರಾಟ ಮಾಡುವ, ಚಳವಳಿ ಮಾಡುವ ಹಕ್ಕುಗಳನ್ನ ಕೊಟ್ಟಿರೋದ್ರಿಂದ ಆ ಸಂವಿಧಾನಾತ್ಮಕವಾಗಿ ನಾವು ಚಳುವಳಿಗಳನ್ನ ಕಟ್ತಿದ್ವಿ. ಇದುವರೆಗೆ naxal ಮೇಲೆ ಆಗಿರ್ತಕ್ಕಂಥ, ನಕ್ಸಲಿಯ ಹೆಸರಿನಲ್ಲಿ ಎನ್ಕ ಆಗಿರ್ತಕ್ಕಂಥ ಎನ್ಕೌಂಟ್ರು ಏನು ಸುಮಾರು ಮುಕ್ಕಾಲು ಭಾಗ ಎನ್ಕೌಂಟ್ರು ಅವೆಲ್ಲ ಫೇಕ್, ಅವೆಲ್ಲ ಕೊಂದಿದ್ದು ಕೊಂದಿದ್ದು.
ಸುಳ್ಳು ಅಂತ ಹೇಳ್ತೀವಿ.
ಆದರೆ ಒಂದು ಒಂದು ಕೆಲವು ಪರ್ಸೆಂಟ್ ಇರ್ಬೋದು ಪರ ಎದುರು ಬದ್ರ ಗುಂಡು ಅಥವಾ ಅವರು ಇವರು ಎನ್ಕೌಂಟ್ರ್ ಆಗಿರೋದು. ಎನ್ಕೌಂಟ್ರಿಗೆ ಚಕಮಕಿ ಆಗುವಂಥ ಸಂದರ್ಭ ಇದ್ದಿ ಇದ್ದಿರ್ಬೋದು.
ಚಕಮಕಿ ಆಗೋಂಥ ಸಂದರ್ಭದ ಆಗುವಂಥ ಸಂದರ್ಭದಲ್ಲಿ
ಆದರೆ ಮುಕ್ಕಾಲು ಭಾಗ ಕೊಂದಿರದೆ. ನಾವು ಭಾಳಷ್ಟು ಇಲ್ಲೆಲ್ಲ ಪೇಪರ್ನಲ್ಲಿ ಕೊಲ್ಲಕ್ಕೆ ಕಾರಣ ಈ ಸರ್ಕಾರಕ್ಕೆ, ಈ ವ್ಯವಸ್ಥೆಗೆ, ಜನರಿಗೆ, ಜನರ ಸ ಏನು ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಅವ್ರಿಗೆ ಮನಸ್ಸಿಲ್ಲ.
ಈ ಕೊಲ್ಲಕ್ಕೆ ಕಾರಣ ಏನು ಸರ್?
ಯಾರು ನ್ಯಾಯ ಕೇಳ್ತಾರೆ ಅವರು ನಕ್ಸಲೈಟ್ರು, ಯಾರು ಭೂಮಿ ಕೇಳ್ತಾರೆ ಅವರು ಭಯೋತ್ಪಾದಕರು. ಇದು ಸರ್ಕಾರದ ಸರ್ಕಾರ ಮತ್ತು ಸರ್ಕಾರನ ಆಳ್ತಿರ್ತಕ್ಕಂಥವ್ರು ನೋಡ್ತಕ್ಕಂಥ ರೀತಿ.
ನಮ್ಮ ಗೌರಿ ಲಂಕೇಶ್ ಅವರ ನೇತೃತ್ವದಲ್ಲಿ ಒಂದಷ್ಟು ಜನ ನಕ್ಸಲೈಟ್ಸ್ ಇದೇ ತರ ಶರಣರಾದ್ರು. ಅವ್ರಿಗೆ ಯಾವ ರೀತಿ ಸವಲತ್ತುಗಳನ್ನ ಇದೇ ಕಾಂಗ್ರೆಸ್ ಸರ್ಕಾರ ಒದಗಿಸಿದೆ ಸರ್?
ಕೊಟ್ಟಿಲ್ಲ. ಈ ನಕ್ಸಲೀಯ ಚಳವಳಿಗಾರರಾಗಿ ಏನು ಕ್ರಾಂತಿಕಾರಿ ಚಳವಳಿಗಾರರನ್ನ ಅವ್ರನ್ನ ರಾಜಕೀಯ ಕೈದಿಗಳು ಅಂತ ಕರಿಬೇಕು. ಅವರು ಒಂದು ಸಮಸಮಾಜದ ಒಂದು ವೈಚಾರಿಕ ಉದ್ದೇಶಗಳನ್ನ ಇಟ್ಕೊಂಡು ಹೋರಾಟ ಮಾಡೋರು, ಅವರು ಜನರ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡೋರು. ಅವರು ರಾಜಕೀಯ ಕೈದಿಗಳೇ ಹೊರತು ಉಗ್ರವಾದಿಗಳಲ್ಲ. ನಕ್ಸಲೈಟ್ರು ಅಂದರೆ ಉಗ್ರವಾದಿಗಳು, ಆ ಕಮ್ಯುನಿಸ್ಟ್ ಚಳವಳಿಗಾರರು ಅಂದರೆ ಅವರು ಉಗ್ರವಾದಿಗಳು ಅಂತ ಹೇಳಿ ಕೊಟ್ಟಿದ್ದಾರೆ ಹೊರಟಿದ್ದಾರೆ. ಈಗ B J P B J P ಸರ್ಕಾರ ಬಂದ ಮೇಲೆ ಕೇಂದ್ರದಲ್ಲಿ ಹಲವಾರು ಹೋರಾಟಗಾರನ ಸಂಗಾತಿಗಳನ್ನು, ವರವರ ರಾವ್ ಇರ್ಬೋದು ಅಥವಾ ಅಲ್ಲಿ ಏನು ಇನ್ನೂ ಹಲವಾರು ಹಿರಿಯ ಹೋರಾಟಗಾರರನ್ನ ಜೈಲಲ್ಲಿ ಇಟ್ಟಿದ್ದನ್ನ ನೀವು ನೋಡ್ತಿದ್ರಿ. ಜೈಲಲ್ಲಿ ಇವತ್ತು ಕೂಡ ಹೊರ ಕೆಲವರು ಬಿಡುಗಡೆ ಆಗಿಲ್ಲ, ಜೈಲಲ್ಲಿ ಇಟ್ಟಿದ್ದನ್ನ. ಯಾಕೆ ಇಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ವಾ? ಪ್ರಜಾಪ್ರಭುತ್ವದ ಹಕ್ಕಿಲ್ವಾ ಇಲ್ಲಿ ನಮಗೆ ಹೋರಾಟಗಾರರಿಗೆ, ಜ ಸಮ ಜನಸಾಮಾನ್ಯರಿಗೆ ತಮ್ಮ ಹಕ್ಕುಗಳನ್ನ ಕೇಳಲಿಕ್ಕೆ ಏನು ಇಲ್ಲಿ ಹಕ್ಕಿಲ್ವಾ? ಈಗ ಆ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಆದರೆ ಈ ಉಗ್ರವಾದಿಗಳು, ತೀವ್ರವಾದಿಗಳು, ಭಯೋತ್ಪಾದಕರ ಎತ್ತುತ್ತಿರ್ತಕ್ಕಂಥ ವಿಷಯ ಇವ್ರಿಗೆ ಅರ್ಥ ಆಗಬೇಕಲ್ಲ. ಇವತ್ತು ಸಿದ್ದರಾಮಯ್ಯರವ್ರನ್ನ ನಾವು ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನಿಗೆ ಇವತ್ತು ನಾವು ಅವ್ರಿಗೆ ನಾನು ಸಂಪೂರ್ಣ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಯಾಕೆ ಅಂದರೆ ನಿಮ್ಮ ಸಮಸ್ಯೆ ಏನು ಬನ್ನಿ ನಾನು ಬಗೆಹರಿಸ್ತೀನಿ ಅಂತ ಕರೆದಿದ್ದಾರೆ. ಆ ಹಿನ್ನೆಲೆ ಮೇಲೆ ಇವ್ರು ಬಂದಿದ್ದಾರೆ, ಆ ಹಿನ್ನೆಲೆ ಮೇಲೆ ಇವರು ಬಂದಿದ್ದಾರೆ.
ಅದು ಬಗೆಹರಿಸ್ಬೇಕಲ್ವಾ ಸರ್?
ಅದು ಬಗೆಹರಿಸ್ಬೇಕು ಇವರು.
ಈಗ
ಬಗೆಹರಿಸಲಿಲ್ಲ ಅಂದರೆ ಅದು ದ್ರೋಹ ಮಾಡ್ದಂಗಾಗುತ್ತೆ ಅವ್ರಿಗೆ.
ಆಗುತ್ತೆ ಸರ್. ನಿಮಗೆ ನಿಮಗೆ ಗೊತ್ತಿರೋ ಹಾಗೆ ಯಾವ ರೀತಿ ಸೌಲಭ್ಯಗಳು ಅವ್ರಿಗೆ ದೊರಕಿದಾವೆ ಸರ್? ನಿಮ್ ನೀವು ನೋಡಿದ ಹಾಗೆ ಒಂದಷ್ಟು ಜನನ
ಇಲ್ಲ, ಎಲ್ಲಿ ದೊರಕಿಲ್ಲ ದೊರಕಿಲ್ಲ. ಆ ಸಂಗಾತಿಗಳೆಲ್ಲ ನಮ್ಮ ಜನರ ಮಧ್ಯೆನೇ ಓಡಾಡ್ತಾ ಇದ್ದಾರೆ ಓಡಾಡ್ತಿದ್ದಾರೆ ಅವರು.
ಇದ್ದಾರೆ.
ಅವರು ಕೂಡ ಇವತ್ತು ನೂರು ಶ್ರೀಧರ್ ಅಂತ ಸಿರಿಮನೆ ನಾಗರಾಜ್ ಇವರೆಲ್ಲ ಬಂದಿರಲ್ಲ, ಅವ್ರಿಗೊಂದು ಸ್ವಂತ ಮನೆಯೂ ಇಲ್ಲ ಈಗ.
ಹ್ಮ್ ಈಗ ಈ ತರ ಅಂದ್ರೆ ನಿಮಗೆ ಮನೆ ಕೊಡ್ತೀವಿ, ವಸತಿ ಕೊಡ್ತೀವಿ ಅಂತ ಕರ್ಕೊ ಬಂದಂತ ಸರ್ಕಾರ ಅದಕ್ಕೆ ಬೇಕಾದ ಸವಲತ್ತುಗಳನ್ನ ನೀಡಬೇಕು.
ಹಾಂ ಹ್ಞೂ ಹ್ಞೂ ನೀಡಬೇಕು.
ಆದ್ರೆ ಅದೇ ಸರ್ಕಾರ ಮತ್ತೆ ಇಲ್ಲಿ ಮತ್ತೊಂದು ಹೋರಾಟನ ಕ್ರಿಯೇಟ್ ಮಾಡೋ ಥರ ಆಗಬಾರ್ದು ಅಲ್ವಾ ಸರ್?
ಹ್ಞೂ ಹೌದು ಹೌದು ಹೌದು
ಈಗ ಸೇಮ್ ಅದೇ ರೀತಿ ಆಗಿದ್ದಾರೆ. ಈಗ ಬಂದಿರೋಂಥ ಆರು ಜನರುಗಳಿಗೂ ಕೂಡ ಅವ್ರಿಗೆ ಸ್ವಂತ ಮನೆ ಆಗಲಿ, ಒಂದಷ್ಟು ಭೂಮಿಗಳಾಗ್ಲಿ ಇಲ್ಲ.
ಹೌದು ಹ್ಞೂ ಹೌದು. ಈ ಹೋರಾಟಗಳಿಗೆ ಇಳಿದ್ರೆ ಈ ಜನ ಒಂದು ದಿನ, ಎರಡು ದಿನ, ಮೂರನೇ ದಿನ ನೋಡ್ತಾರೆ.
ಹ್ಮ್ ಹ್ಮ್
ಹೋರಾಟನ ಕಂಟಿನ್ಯೂ ಮಾಡಿ ತೀವ್ರಗತಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಅವ್ರ ಸಮಸ್ಯೆನ ಕೇಳಿ ಬಗೆಹರಿಸೋಕ್ಕಿಂತ ಹೆಚ್ಚಾಗಿ ಆ ಹೋರಾಟನ ಹತ್ತಿಕ್ಕಬೇಕು ಅಂತಲೇ ಸರ್ಕಾರದ ಮತ್ತು ಈ ಏನು ಈ ಆಳುವರ್ಗದ ನೀತಿಗಳು ಇರ್ತವೆ. ಆದ್ದರಿಂದ ಇವರು ಉಗ್ರವಾಗಿ ನಮ್ಮ ಎಷ್ಟೇ ಹೋರಾಟ ಮಾಡಿದ್ರು ಇವ್ರು ಕೇಳೋದಿಲ್ವಲ್ಲ ಅಂತ ಉಗ್ರವಾದಿ ಹೋರಾಟ ಮಾಡಿದಾಗ ಸರ್ಕಾರದ ಕಡೆಯಿಂದನೇ ಬಂದೂಕು ಬಂದೂಕು ಹಿಡ್ಕೊಂಡು ಅವ್ರನ್ನ ಕೊಲ್ಲುವ ಮಟ್ಟಕ್ಕೆ ಹೋದಾಗ ಅವ್ರನ್ನ ಅವ್ರು ರಕ್ಷಣೆ ಮಾಡ್ಕೊಳ್ಳೋದಕ್ಕಾಗಿ ಅವ್ರು ಬಂದೂಕು ಹಿಡ್ಕೊಂಡು ಕಾಡಿಗೆ ಹುಡ್ಕು ಹೋಗ್ತಾರೆ ಹೋಗ್ತಾರೆ.
ಹೋಗ್ತಾರೆ. ಹ್ಮ್ ಹ್ಮ್ ಹ್ಮ್
ಇವತ್ತು ಈಗ ಲತಾ ಇರ್ಬೋದು, ಭಾಳಷ್ಟು ಸಂಗಾತಿಗಳು naxal ಚಳವಳಿಯಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಒಂದು ತುಂಡು ಭೂಮಿ ಇಲ್ಲ.
ವನಜಾಕ್ಷಿ
ಅವ್ರು ಹೊರಗೆ ಬಂದರೂ ಅವ್ರಿಗೆ ಬದುಕಿಗೆ ಏನೂ ಇಲ್ಲ.
ಇದನ್ನೆಲ್ಲ ರೋಸಿ ಹೋಗಿ ಅವರು naxalites ಆಗಿ ಹೋಗೋವಂಥದ್ದು.
ಇದನ್ನೆಲ್ಲ ರೋಸಿ ಹೋಗಿರೋ naxalite ಆಗಿರೋದು ಈ ವ್ಯವಸ್ಥೆ ಕಾರಣ ಅದಕ್ಕೆ. ಈಗ ಈ ವ್ಯವಸ್ಥೆ ನಾವು ಕೂಡ ಇವತ್ತು ಹೋರಾಟ ಮಾಡ್ತಿದ್ವಿ, ಭೂಮಿ ಕೊಡಿ, ತುಂಬ ಸೈಟ್ ಕೊಡಿ, ಜನರಿಗೆ ಅನ್ನ ಕೊಡಿ, ಆಹಾರ ಕೊಡಿ, ಸಮಾನತೆ ಕೊಡಿ ಅಂತ ನಾವೇನು ಹೋರಾಟ ಮಾಡದಿದ್ದಾಗ ನಮ್ಮ ಸಂಪೂರ್ಣ ನೆಗ್ಲೆಕ್ಟ್ ಮಾಡಿದಾಗ ಈಗ ನಾವು ಎಷ್ಟು ದಿನ ಜನ ನೋಡ್ತಾರೆ?
ಮನೆ ಕೊಡೆ.
ಈಗ ಒಬ್ಬ ಒಬ್ಬರನ್ನ ಒಂದು ದಿನ, ಎರಡು ದಿನ, ಮೂರು ದಿನ ಉಪವಾಸ ಇರಿಸ್ಬೋದು. ನೀವು ವರ್ಷಗಟ್ಟಲೆ ಉಪವಾಸ ಇರಿಸ್ತೀನಿ ಅಂತ ನೀವು ನಿಮ್ಮ ಪ್ಲ್ಯಾನ್ ಇದ್ದರೆ ಅವನು ಅನಿವಾರ್ಯವಾಗಿ ಅನ್ನ ಇರೋ ಕಡೆ ಕಿತ್ತು ತಿಂತಾನೆ ಅವನು. ಇಂಥ ಸ್ಥಿತಿಯಲ್ಲಿ naxal ಚಳವಳಿ ಹುಟ್ಟಲಿಕ್ಕೆ ಕಾರಣ ಈ ಆಳು ವರ್ಗನೇ ಕಾರಣ ಹೊರತು ಬೇರೆ ಅಲ್ಲ. ಈ ಆಳು ವರ್ಗ ಇವತ್ತು ತನ್ನ ಈ ಏನು ಉಳ್ಳವರ ಶ್ರೀಮಂತನ ಸಂಪತ್ತನ್ನು ಇನ್ನಷ್ಟು ಹೆಚ್ಚು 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 ಮಾಡಲಿಕ್ಕೆ ಅಲ್ಲಿ ಮತ್ತು ಅಲ್ಲಿ ಇರ್ತಕ್ಕಂಥವ್ರು ಜನಸಾಮಾನ್ಯರ ಮಧ್ಯೆ ಇರ್ತಕ್ಕಂಥವ್ರೆಲ್ಲ ಭಾರಿ ಕೋಟ್ಯಾನು ಕೋಟ್ಯಾಧಿಪತಿಗಳೇ ಇವತ್ತು ಅಧಿಕಾರದಲ್ಲಿ ಇರ್ತಕ್ಕಂಥವ್ರು.
ಅದೇ ಬಿಜೆಪಿ ಸುನೀಲ್ ಕುಮಾರ್ ಅವರು ಅವರು ಹೇಳ್ತಾ ಇದ್ದಾರೆ, ಅಂದ್ರೆ naxalites ಬಂದಿರೋದು ತಪ್ಪು, ಇವ್ರು ಪ್ಯಾಕೇಜ್ಗಳನ್ನ ಕೊಟ್ಟು ಅವ್ರನ್ನ ದುಡ್ಡು ಕೊಟ್ಟು ಆಮಿಷಗಳ ಒಳಗಾಗಿ ಅವ್ರನ್ನ ಕರ್ಕೊಂಡ್ ಬರ್ತಿದ್ದಾರೆ ಅಂತ ಅವರ ವಾದ ಕೂಡ ಇದೆ.
ಹ್ಞೂ ಹ್ಞೂ
ಅದಕ್ಕೆ ನೀವೇನ್ ಹೇಳ್ತೀರಾ ಸರ್?
ಹ್ಞೂ ನಕ್ಸಲೈಟ್ರು ಬಂದಿರೋದು ತಪ್ಪು ಅಂತಂದರೆ ಅವನಷ್ಟು ದೊಡ್ಡ ಮೂರ್ಖ ಬೇರೆ ಯಾರಿಲ್ಲ. ಅವನ ಉದ್ದೇಶ ಅವ್ರನ್ನ ಕರೆಸ್ಬೇಕು, ಕರೆಸಬಾರ್ದಿತ್ತು, ಗುಂಡಿಟ್ಟು ಸಾಯಿಸ್ಬೇಕಾಗಿತ್ತು ಅಂತ ಅವನ ವಾದ ಅದು. ಹ್ಞೂ ಇವ್ರಿಗೆ ಮಾನವೀಯತೆ, ಕರುಣೆ, ಮನುಷ್ಯ ಪ್ರೀತಿ ಇಲ್ಲದಂಥ ಅವರು ಆಗ ಮಾತಾಡ್ತಾರೆ. ಇವ್ರು ಕೊಲ್ಲುವ ಜನ ಇವರು. ಈ ಕೊಲ್ಲುವ ಜನರ ಬಾಯಲ್ಲಿ ಹಂಗೆ ಮಾತಾಡೋದು ಮಾತು ಬರ್ತದೆ. ಅದೇ ಸಿದ್ದರಾಮಯ್ಯ ಅವರು ಮನುಷ್ಯತ್ವ, ಮನುಷ್ಯ ಪ್ರೀತಿ ಇರ್ತಕ್ಕಂಥವ್ರು, ಅವ್ರು ಅದಕ್ಕೋಸ್ಕರ ಬರ್ರಪ್ಪ ನಿಮ್ಮ ಸಮಸ್ಯೆ ಏನು ಅಂತ ಕೇಳಲಿಕ್ಕೆ ಇವತ್ತು ಹೊರಟಿದ್ದಾರೆ. ಅವ್ರಿಗೆ ನಾವು ಸ್ವಾಗತ ಮಾಡ್ತೀವಿ.
ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ಎರಡ್ ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಇಡೀ ನಕ್ಸಲೈಟ್ಸ್ಗಳು ಏನಿದ್ದಾರೆ ಅವ್ರು ಯಾರು ಇಲ್ದಂಗೆ ಆಗುತ್ತೆ, ನಿರ್ಮೂಲನೆ ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಅದು ಅಷ್ಟು ಸುಲಭನಾ ಸರ್?
ನಕ್ಸಲೈಟ್ರನ್ನ ನೀವು ನಿರ್ಮೂಲನೆ ಮಾಡ್ತೀವಿ ಅಂತ ಏನೋ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೇಳಿಕೆ ಅವರು ನಕ್ಸಲೈಟ್ರನ್ನ ನಿರ್ಮೂಲನೆ ಮಾಡ್ತೀವಿ ಅಂತ ಆದರೆ ಈ ದೇಶದ ಬಡತನ, ಹಸಿವು, ಜಾತಿವತೆ, ಶೋಷಣೆಗಳನ್ನು ಫಸ್ಟು ನಿರ್ಮೂಲನೆ ಮಾಡಬೇಕು. ಎಲ್ಲರಿಗೂ ಭೂಮಿ, ಎಲ್ಲರಿಗೂ ಮನೆ, ಎಲ್ಲರಿಗೂ ಬದುಕು, ಸಮ ಸಮಾಜವನ್ನು ಕಟ್ಟುವ ಅಂತ ತರುವ ಅಂತ ಒಂದು ಕೆಲಸವನ್ನು ಮೋದಿಯವರು ಮಾಡಿದರೆ ನಕ್ಸಲೈಟ್ರು ಇವ್ರು ಬಡ್ಡೆಗೆ ಬರೋದೇ ಇಲ್ಲ. ಅವ್ರ ಹೋರಾಟ, ಅವ್ರು ವಾಪಸ್ ಎಲ್ಲರೂ ಕೂಡ ಸುಮ್ಮನಾಗ್ತಾರೆ. ಆದರೆ ಇವರು ನಕ್ಸಲೀಯರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತಂದರೆ ಈ ದೇಶದ ಕಮ್ಯುನಿಸ್ಟ್ ಚಳವಳಿಗಳನ್ನು ಪ್ರಶ್ನೆ ಮಾಡೋರನ್ನ, ಹೋರಾಟಗಾರರನ್ನ ದಮನ ಮಾಡುವಂಥ ಒಂದು ಉದ್ದೇಶ ಅದು. ಆದರೆ ನಾ ನನ್ನ ನಾವು ತಿಳ್ಕೊಂಡಾಗೆ ಇವತ್ತು ಆರ್ ಎಸ್ ಎಸ್ ಸಂಘ ಪರಿವಾರದಷ್ಟು ದೇಶಕ್ಕೆ ಅಪಾಯ ಬೇರೆ ಯಾವ ಶಕ್ತಿಗಳು ಅಲ್ಲ. ಇವತ್ತು ಆರ್ ಎಸ್ ಎಸ್ ಸಂಘ ಪರಿವಾರ ಇವರು ಫ್ಯಾಸಿಸ್ಟ್ ನೀತಿಗಳೇನಿದಾವಲ್ಲ, ಇದು ದೊಡ್ಡ ಗಂಡಾಂತರ ಈ ದೇಶಕ್ಕೆ. ಆ ಅದು ಆರ್ ಎಸ್ ಎಸ್ ಸಂಘ ಪರಿವಾರ ಇವರು ಅವರ ನಿಲುವು ಮತ್ತು ಅವ್ರು ಅವ್ರನ್ನ ಮಟ್ಟ ಹಾಕಲಿಲ್ಲ ಅಂದರೆ ಈ ದೇಶ ಉಳಿಯೋದಿಲ್ಲ. ಈ ದೇಶ ಉಳಿದಿರೋದು ದುಡಿಯೋ ವರ್ಗದ ಮೇಲೆ, ಕಾರ್ಮಿಕರ ಮೇಲೆ. ಕಮ್ಯುನಿಸ್ಟ್ ಚಳುವಳಿಗಳು ಸಮಸಮಾಜವನ್ನು ಕೇಳ್ತವೆ. ಆದರೆ ಇವರು ಎಲ್ಲವನ್ನೂ ಕೂಡ ಕೋಮುವಾದದ ಅಡಿನಲ್ಲಿ ಇವರು ಕೇಸರೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಅದನ್ನು ಎಲೆಕ್ಷನ್ನಲ್ಲೂ ಕೂಡ ಅದು ನಾನ್ನೂರು ಸೀಟ್ ಬಂದರೆ, ಚಾರ್ ಸೋ ಬಾರ್ ನಾನ್ನೂರು ಸೀಟ್ ಬಂದರೆ ನಾವು ಸಂವಿಧಾನನೇ ಬದಲಾಯಿಸ್ತೀವಿ ಅಂತ ಹೇಳಿ ಹೊರಟಿದ್ರು. ಆದರೆ ಈಗ ಅದು ಅವ್ರು ಉಲ್ಟಾ ಆಯಿತು. ಅದರಿಂದ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಮೋದಿಯ ಕನಸದು ನಕ್ಸಲೀಯವಾದ ಸಮಸಮಾಜವಾದ ಅದು.
ಅನ್ ಅಂದ್ರೆ ನೀವ್ ಹೇಳೋದು ಮೂಲಭೂತ ಸೌಕರ್ಯಗಳು, ಅವ್ರಿಗೆ ಹಸಿವಾಗಿರ್ಬೋದು, ಅವರ ಒಂದು ತುಂಡು ಭೂಮಿ ಆಗಿರ್ಬೋದು, ಈ ತರ ಒಂದು ಅವ್ರ ಮೂಲಭೂತ ಸೌಕರ್ಯ ಏನಿದೆ ಅದನ್ನ ಒದಗಿಸಿದ್ರೆ ಯಾರು ಕೂಡ ನಕ್ಸಲೈಟ್ಸ್ ಆಗಲ್ಲ, ಆವಾಗ ನಿರ್ಮೂಲನೆ ಮಾಡೋ ಅಂತ ಪ್ರಶ್ನೆ ಬರಲ್ಲ ಅಂತ ನೀವೇ ಹೇಳ್ತೀರಾ ಸರ್?
ಹ್ಞೂ ಹ್ಞೂ ಹಾಂ ಹೌದು ಹೌದು ಹೌದು, ಖಂಡಿತ ಖಂಡಿತ ಅದು ಹೌದು. ಇಲ್ಲಿ ಜಾತಿವಾದ, ಕೋಮುವಾದ, ಈ ದುರಾಭಿಮಾನಗಳು, ಭ್ರಷ್ಟಾಚಾರ ಇದು ತುಂಬಿ ತುಳುಕ್ತಾ ಇದೆ. ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಈ ದೇಶದಲ್ಲಿ ಒಂದು ಸ ಒಂದು ತುಂಡು ಭೂಮಿಯನ್ನು ಬಡವರಿಗೆ ಕೊಡಲಿಕ್ಕಾಗಿಲ್ಲ, ಒಂದು ಒಂದು ಬಡವರಿಗೆ ಒಂದು ಒಂದು ಸೂರು ಕೊಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಯಾಕೆ ನಕ್ಸಲೇಯರು ಇದು ಮಾಡ್ತಾರೆ? ನಕ್ಸಲೇಯರು ಎತ್ತದೇ ಇದು.
ಒಟ್ಟಾರೆ ಈಗ ನಕ್ಸಲೈಟ್ಸ್ಗಳು ಏನು ನಮ್ಮ ಅಂದ್ರೆ ಜನರ ಮಧ್ಯೆ ಬದುಕಕ್ಕೆ ಅಂತ ಬಂದಿದ್ದಾರೆ, ಅದು ನಿಮಗೆ ಖುಷಿ ಕೊಟ್ಟಿದೆ ಸರ್?
ಹೌದು, ಖಂಡಿತ. ಇವ್ರು ಏನು ಬಂದಿದಾರಲ್ಲ, ಇನ್ನೇನು ಇನ್ನಷ್ಟು ಸಂಗಾತಿಗಳು ಕಾಡಲ್ಲಿ ಕಷ್ಟಪಡ್ತಾ ಇದ್ದಾರೆ, ಅವ್ರನ್ನ ಸ್ವಾಗತಿಸೋಕೆ ಇಷ್ಟಪಡ್ತೀನಿ.
ಸರ್, ಈಗ ಅಂದರೆ ಹತ್ತು ವರ್ಷದ ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರ ಮತ್ತು ಇದೇ ಸಿದ್ದರಾಮಯ್ಯನವರು ಅವಾಗ ಸಿ ಸಿ ಎಂ ಆಗಿದ್ರು. ಅವಾಗ ಒಂದಷ್ಟು ಜನ ಮುಖ್ಯವಾಹಿನಿಗೆ ಬಂದರು ಅಂತ ನಾವು ಹೇಳೋದು ಮಾತಾಡಿದ್ವಿ ಸರ್. ಅವ್ರ ಮೇಲೆ ಇದ್ದಂತಹ ಕೇಸ್ಗಳೇನಾದ್ರು ವಾಪಸ್ ತಗೊಂಡ್ರಾ? ಯಾವ ರೀತಿ ಅವ್ರಿಗೆ ಸವಲತ್ತುಗಳನ್ನ ಒದಗಿಸಿದ್ರು ಸರ್ ಇವರು?
ಈಗ ಕೆಲವು ಕೇಸ್ಗಳು ಕೋರ್ಟಲ್ಲಿ ಮುಗಿದಿದ್ದಾವೆ.
ಹ್ಮ್
ಈಗ ಕೆಲವು ಕೇಸ್ಗಳು ಇನ್ನೂ ನಡೀತಾ ಇದ್ದಾವೆ ಕೋರ್ಟಲ್ಲಿ, ಇನ್ನೂ ನಡೀತಾ ಇದ್ದಾವೆ.
ಇನ್ನೂ ನಡೀತಿದೆ. ಹಾಂ,
ಕೆಲವು ಸಣ್ಣ ಪುಟ್ಟ ಕೇಸ್ಗಳನ್ನು ಅವರು ವಿಡ್ರಾ ಮಾಡಿದ್ದಾರೆ. ಈ ಸೀರಿಯಸ್ ಆಗಿ ಕೆಲವು ಬಾಂಬ್ಸು ಮತ್ತು ಕೆಲವು ಏನು ಕೊಲೆ ಅವು ಇವು ಕೆಲವು ಸೀರಿಯಸ್ ಕೇಸ್ಗಳನ್ನು ಇನ್ನೂ ಅವ್ರ ಮೇಲೆ ಇಟ್ಕೊಂಡು ಕೇಸ್ ನಡೆಸ್ತಾ ಇದ್ದಾರೆ, ಇನ್ನೂ ಹಿಯರಿಂಗಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂದಿದೆ.
ಇನ್ನು ಹಿಯರಿಂಗ್ ಹೋಗ್ಬೇಕು ಅವರು. ಹ್ಮ್ ಬನ್ನಿ, ಅವ್ರ ಜೊತೆ ನೀವು ಇನ್ನೂ ಟಚಲ್ಲಿ ಇದ್ದೀರಾ ಸರ್?
ಆದರೆ ಸಂಪು
ನೀವು
ನಾನು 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 ನಾವು ಟಚಲ್ಲಿ ಅಥವಾ ಅವರು ನಾವು ಒಟ್ಟಾಗಿದ್ದೀವಿ, ಚ ಟಚಲ್ಲಿದ್ದೀವಿ ಅನ್ನೋ ಪ್ರಶ್ನೆ ಅಲ್ಲ.
ಒಟ್ಟಿಗೆ ಇದ್ದೀರಿ? ಹ್ಮ್
ಇವತ್ತು ನಿನ್ನೆ ಅವರು ಹೊರಗೆ ಬಂದಂಥ ಅವರೆಲ್ಲರೂ ನಾವೆಲ್ಲ ಅವ್ರಿಗೆ ಗೌರವಿಸೋರು ನಾವು, ಅದ್ರಲ್ಲಿ ಎರಡು ಮಾತಿಲ್ಲ, ಆಯಿತಾ. ಹಂಗಿರೋದ್ರಿಂದ ಹೋರಾಟಗಾರರು ಉಳಿಬೇಕು.
ವಿಕ್ರಮ್ ಗೌಡ್ರು ಹೋಗಿದ್ದಕ್ಕೂ ಸರ್, ಈಗ ಈಗ ಕಾಂಗ್ರೆಸ್ ಸರ್ಕಾರ ಇದೆ, ವಿಕ್ರಮ್ ಗೌಡ್ರನ್ನ ಕೌಂಟ್ರ್ ಮಾಡಿದ್ರು, ಅದಕ್ಕೆ ನೀವು ಏನು ಹೇಳ್ತೀರಾ?
ಹಾಂ ಹಾಂ ಹೌದು, ಹ್ಞೂ ಅದು ತಪ್ಪು. ಸರ್ಕಾರದ ನಿಲುವು ಏನಿತ್ತಲ್ಲ, ವಿಕ್ರಮ್ ಗೌಡನು ಕೂಡ ಒಬ್ಬ ಅಮಾಯಕ, ಆತ ಆ ಸಂಸ್ಥೆಯಲ್ಲಿ ಅವ್ರ ಕಮಿಟಿಲಿ ಇರ್ಬೋದು. ಆದರೆ ಈಗ ನನಗೆ ನಮಗೆ ಗೊತ್ತಿದ್ದ ಹಾಗೆ ಈಗ ಕೊಡಿ ಕರ್ನಾಟಕದಲ್ಲಿ ಅಂಥ ತೀವ್ರವಾದ ನಕ್ಸಲೀಯ ಚಳುವಳಿಗಳು ಏನು ನಡೀತಾ ಇಲ್ಲ. ಅವೆಲ್ಲವೂ ಕೂಡ ಸರ್ಕಾರದ ಒಳಗಡೆ ಜನರ ಮಧ್ಯೆನೇ ನಡೀತಕ್ಕಂಥ ಹೋರಾಟಗಳಾಗಿದ್ದಾವೆ. ಆಮೇಲೆ ನಾವು ಕಂಡಂಗೆ ಇವರು ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಈ ಇವರು ಈ naxal ಚಳುವಳಿಲಿ ಇದ್ದವರೆಲ್ಲ ಮೆತ್ತಗಾಗಿದ್ದಾರೆ, ತಣ್ಣಗಾಗಿದ್ದಾರೆ. ಆದ್ದರಿಂದ ಈ ವಿಕ್ರಮ್ ಗೌಡರು ಅದೇ ದಾರಿಯಲ್ಲಿ ಇದ್ದವರು. ಮತ್ತು ಈಗ ನಿನ್ನೆ ಸರೆಂಡರ್ ಆಗಿದ್ದವರು ಕೂಡ ಅವರೆಲ್ಲ ಒಂದ್ಸರಿ ಸರ್ಕಾರದ ಮುಂದೆ ನಾವೆಲ್ಲ ಹೋಗಿ ಸರೆಂಡರ್ ಆಗಿ ಜನಸಾಮಾನ್ಯರ ಮಧ್ಯೆ ಬದುಕಬೇಕು ಅನ್ನೋ ಒಂದು ಇವತ್ತು ಆಶಯ ಭಾವನೆ ಹೊಂದಿರೋದು.
ಆಶಯನ ಹೊಂದಿದ್ರು
ಯಾವ ಪದ್ಮನಾಭ ಅವರು ಇರ್ಬೋದು, ನೂ ಸಿರಿಮನೆ ಇರ್ಬೋದು, ಈ ನೂರು ಎಲ್ಲ ಬಂದ ಮೇಲೆ ಮತ್ತು ಬಂದ ಮೇಲೆ ಅವ್ರ ಜೊತೆ ಇದ್ದಂಥವ್ರು ಇವರೆಲ್ಲ.
ಅವರೆಲ್ಲ ಬಂದಂಥ ಸಂದರ್ಭ
ಹ್ಞೂ ಹಾಂ ಬಂದ ಮೇಲೆ ಇವ್ರಂಗೆ ನಾವು ಬದುಕಬೇಕು ಅಂಥೇಳಿ ಒಂದು ಅವ್ರು ಬಂದ ಮೇಲೆ ಅವರೆಲ್ಲ ಸುಮ್ಮನೆ ಸಶಸ್ತ್ರಗಳ ಯಾವುದೇ ಚಳುವಳಿ ಇಲ್ದೇ ಸುಮ್ಮನೆ ಆದವರು.
ಇದ್ರು
ಆದರೆ ಇಲ್ಲಿ ಆ್ಯಂಟಿ naxalite ಸ್ಪೋರ್ಟ್ಸ್ ಅಂತ ಏನು ಮಾಡಿದಾರಲ್ಲ, ಎ ಎನ್ ಎಫ್ ಅಂತೇಳಿ, ಅದರ ಹೆಸರಲ್ಲಿ ಕೂಡ ಸಾವಿರಾರು ಗಟ್ಟಲೆ ಜನರನ್ನ ನೌಕರಿ ಕೊಟ್ಟಿದ್ದಾರೆ ಅವ್ರಿಗೆ. ಈಗ ಆ ನೌಕರಿ ಕೊಟ್ಟವ್ರು ಅವ್ರಿಗೇನು ಕೆಲಸ ಇಲ್ಲ. ಅಲ್ಲಿ ಯಾರೋ ಅಂಗಡಿಲಿ ಅಕ್ಕಿ ತಗೋಕೆ ಬಂದಿದ್ರು, ಅಲ್ಲಿ ಯಾರೋ ಇದಕ್ಕೆ ಬಂದಿದ್ರು, ಇದಕ್ಕೆ ಬಂದಿದ್ರು ಅಂತ ಕ್ರಿಯೇಟ್ ಮಾಡ್ಕೊಂಡು ದೊಡ್ಡ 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 ಸುದ್ದಿ ಮಾಡಿ ಅಲ್ಲಿ ಇಡೀ ಆ ಊರನ್ನೆಲ್ಲ ದಡ ದೊಡ್ಡ ಅಂತ ಏನು ಹೆದರಿಸಿ ಮಾಡಿ ಒಂದಷ್ಟು ಭಯೋತ್ಪಾದನೆಯನ್ನು ಎಪ್ಪಿಸುವಂಥದ್ದು ಒಂದು ಕಡೆ ಪೊಲೀಸ್ನವ್ರ ಕಡೆನೂ ನಡೀತಾ ಇದೆ, ಇನ್ನೊಂದು ಕಡೆ ಮಾಧ್ಯಮಗಳ ಕಡೆಯೂ ನಡೀತಾ ಇದೆ. ಮಾಧ್ಯಮಗಳು ಅಂತಂದರೆ ಮಾಧ್ಯಮಗಳು ಇಂಥವು ಏನಾದ್ರು ಚೂರು ಪಾರು ಸಿಕ್ಬಿಟ್ರೆ ಅದನ್ನು ಉದ್ದ ಎಳ್ಕೊಂಡೋಗಿ ಇಡೀ ಎಲ್ಲ ಭಯನ ಎಬ್ಬಿಸ್ತಕ್ಕಂಥ ಅವ್ರೇನು ಹೊರಗೆ ಬಂದಿದಾರಲ್ಲ ಅವ್ರಿಗೆ ಅವ್ರು ಎತ್ತಿರೋ ಅಂಥ ಡಿಮ್ಯಾಂಡ್ಸನ್ನು ಇವರು ಬಗೆಹರಿಸ್ಬೇಕು, ಸರ್ಕಾರ ಬಗೆಹರಿಸ್ಬೇಕು.
ಸರ್ಕಾರ.
ಹಿಂದೆ ಯಾರ್ಯಾರಿಗೆ ಕೇಸ್ಗಳು ಬಾಕಿ ಇದಾವೋ ಅವನ್ನೆಲ್ಲನೇ ವಾಪಸ್ ತಗೋಬೇಕು. ವಾಪಸ್ ತಗೊಂಡು ಜನರ ಮಧ್ಯೆ, ಜನಸಾಮಾನ್ಯರ ಮಧ್ಯೆ ಬದುಕಲಿಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿದ್ರೆ ಯಾವ ನಕ್ಸಲೀಯ ಚಟುವಟಿಕೆಗಳು ಚಳುವಳಿಗಳು ನಡೆಯಲ್ಲ.
ನಡೆಯಲ್ಲ. ಇದಿಷ್ಟು ನಿರ್ವಾಣಪ್ಪ ಅವರ ಮಾತು. ಕೇವಲ ನಕ್ಸಲೈಟ್ಸ್ಗಳಾಗಿ ಎಲ್ಲಿ ಏನು ಕಾಡಲ್ಲೆಲ್ಲ ಹೋರಾಟ ಮಾಡಿಕೊಂಡು ಸಶಸ್ತ್ರಗಳನ್ನ ಹಿಡ್ಕೊಂಡು ಹೋರಾಟ ಮಾಡ್ತಿರ್ತಾರೆ, ಅವ್ರನ್ನ ಕರ್ಕೊ ಬಂದ್ಬಿಟ್ಟು ಶರಣಾಗಿ ನೀವು ಜನಸಾಮಾನ್ಯರ ಬಂದು ಬದುಕಿ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಅದಕ್ಕೆ ಮೂಲಭೂತ ಸೌಲಭ್ಯಗಳುಗಳನ್ನ ಒದಗಿಸ್ಬೇಕು. ಆ ನಿಟ್ಟಿನಲ್ಲಿ ಅವ್ರನ್ನ ಜಾಗೃತಿ ವಹಿಸಿದ್ರೆ ಅವರು ಕೂಡ ಎಲ್ಲರ ಥರ ಮನುಷ್ಯರ ಥರ ಬದುಕ್ತಾರೆ ಅಂತ ಇಷ್ಟೊತ್ತು ತನಕ ಹೇಳಿದ್ದಾರೆ. ಧನ್ಯವಾದಗಳು ಸರ್ ನಿಮಗೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.